Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೋಡಿ ಅಳತೆ ಬ್ಲೌಸನ್ನು ಉಪಯೋಗಿಸ್ಕೊಂಡು ಸುಲಭವಾಗಿ ಯಾವ ರೀತಿ ಬ್ಲೌಸ್ ಕಟಿಂಗನ್ನು ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟಿಪ್ಸ್ಗಳೊಂದಿಗೆ ಬ್ಲೌಸ್ ಕಟಿಂಗ್ ಇರುತ್ತೆ, ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸ್ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಬ್ಲೌಸ್ ಕಟಿಂಗ್ ಫುಲ್ ಇರುತ್ತೆ, ಲೈನಿಂಗ್ ಬ್ಲೌಸ್ ಕಟಿಂಗ್ ಫುಲ್ ಇರುತ್ತೆ. ನೋಡಿ, ಸ್ಲೀವ್ಸು ಲೆಂತಿಯಾಗಿದೆ. ಈ ಅಳತೆಗೆ ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ, ವಿಡಿಯೋನ ಶುರು ಮಾಡೋಣ. 1 ಮೀಟರ್ ಲೈನಿಂಗ್ ಇದೆ ಇದು. ಈ 1 ಮೀಟರ್ ಲೈನಿಂಗನ್ನು ನಾವು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಈ ಅಳತೆಗೆ ಅಂತ ಈಗ ಲೈನಿಂಗ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಫೋಲ್ಡನ್ನು ಮಾಡ್ಕೊಳ್ಳೋಣ. ಫೋಲ್ಡನ್ನು ಮಾಡ್ಕೊಂಡಿದ್ದಾಗಿದ ನಂತರ ಫಸ್ಟು ಸ್ಲೀವ್ಸನ್ನು ಕಟ್ ಮಾಡ್ಕೋಬೇಕು. ನೀವು ಯಾವುದೇ ಬ್ಲೌಸನ್ನು ಕಟ್ ಮಾಡ್ಕೊಳ್ಳಿ, ಅದರಲ್ಲಿ ಫಸ್ಟು ಸ್ಲೀವ್ಸ್ ಕಟಿಂಗ್ ಆಗಿರಬೇಕು. ನೋಡಿ, ಫಸ್ಟು ಸ್ಲೀವ್ಸ್ ಕಟಿಂಗ್ ಆಗಬೇಕು. ಸ್ಲೀವ್ಸ್ ಕಟಿಂಗ್ ಆದಾಗ ನಿಮಗೆ ಪರ್ಫೆಕ್ಟಾಗಿ ಕಟಿಂಗ್ ಅನ್ನೋದು ಬರುತ್ತೆ. ಯಾಕೆ ಅಂತಂದರೆ ಸ್ಲೀವ್ಸು ಲೆಂತ್ ಇರುತ್ತೆ, ಮತ್ತು ಬ್ಲೌಸ್ ಡಿಸೈನ್ಸ್ಗಳೆಲ್ಲ ಇರುತ್ತೆ. ಡಿಸೈನ್ಸಲ್ಲಿ ಅದು ಯಾವ ರೀತಿ ಲೆಂತ್ ಬರಬೇಕಾ, ಅಡ್ಡ ಬರಬೇಕಾ ನೋಡಿ ನೀವು ಕಟಿಂಗ್ ಮಾಡಬೇಕಾಗತ್ತೆ. ಇವೆಲ್ಲ ಟಿಪ್ಸನ್ನು ನೀವು ಬ್ಲೌಸ್ ಕಟಿಂಗಲ್ಲಿ, ಮಾಮೂಲಿ ಬ್ಲೌಸ್ ಕಟಿಂಗ್ ಅಂದ ತಕ್ಷಣ ಬ್ಲೌಸನ್ನು ಬೇಕಾಬಿಟ್ಟಿ ಕಟ್ ಮಾಡುವಂಥದ್ದಲ್ಲ. ಬ್ಲೌಸ್ ಕಟಿಂಗಲ್ಲೂ ನಾನಾ ರೀತಿ ಬ್ಲೌಸ್ಗಳನ್ನು ತಂದು ಕೊಡ್ತಾರೆ. ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತ ಗೊತ್ತಾದ ಮೇಲೆ ನಾನಾ ರೀತಿ ಬ್ಲೌಸ್ಗಳಿರುತ್ತೆ. ಒಂದೊಂದು ಟ್ರೆಂಡಲ್ಲಿದ್ದಾಗ ಒಂದೊಂದು ರೀತಿ ಬ್ಲೌಸ್ಗಳು ಬರುತ್ತೆ. ಒಂದೊಂದರಲ್ಲಿ ಒಂದೊಂದು ತರಹದ ಡಿಸೈನ್ಸ್ ಇರುತ್ತೆ. ಒಂದೊಂದರಲ್ಲಿ ಒಂದೊಂದು ತರಹದ ಡಿಸೈನ್ಸ್ ಇರುತ್ತೆ. ಈಗ ನಾವೇನು ಮಾಡಬೇಕು, ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಫಸ್ಟು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಂಡು ಅದು ಏನು ಎಕ್ಸ್ಟ್ರಾ ಬಂದಿದೆಯಲ್ಲ, ಅದು ಎಕ್ಸ್ಟ್ರಾ ಬಂದಿರುವಂಥದ್ದನ್ನು ಕಟ್ ಮಾಡಿ ತೆಗೆದು ಬಿಡುವಂಥದ್ದು. ನೋಡಿ, ಸ್ಟ್ರೈಟ್ ಇರಬೇಕು, ಏರುಪೇರು ಬಂದಂಥದ್ದನ್ನು ತೆಗಿಬೇಕು. ಮಾರ್ಜಿನ್ಗೆ ಇದನ್ನು ತೆಗೆದುಬಿಡೋಣ. ತೆಗೆದು ನಾವು ಹಾಫ್ ಇಂಚು ಮಾರ್ಜಿನನ್ನು ಬಿಡೋಣ. ಹಾಫ್ ಇಂಚು ಮಾರ್ಜಿನನ್ನು ನೋಡಿ, ಒಂದು ಹಾಫ್ ಇಂಚ್ ಇಲ್ಲಿಗೆ ಮಾರ್ಜಿನ್ ಬಿಟ್ಟು ಈಗ ನಾವು ಬ್ಲೌಸನ್ನು ತಗೊಳ್ಳೋಣ. ಬ್ಲೌಸನ್ನು ತಗೊಂಡು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಇಲ್ಲಿಗೆ ಹೊಲಿಗೆ ಇದೆ. ಇಲ್ಲಿಂದ ಇಲ್ಲಿಗೆ ನೋಡಿ ಹಾಫ್ ಇಂಚನ್ನು ಬಿಟ್ಟು, ಇಲ್ಲಿ ಹಾಫ್ ಇಂಚ್ ಆಲ್ರೆಡಿ ಬಿಟ್ಟಿದ್ದೀವಿ ನಾವು ಸ್ಟಿಚಿಂಗ್ಗೆ. ಈಗ ನಾವು ಎಷ್ಟು, 9.5 ಇದೆ ನೋಡಿ, ಫುಲ್ಲು ಮಾರ್ಜಿನ್ ಸೇರಿ ನೋಡ್ಬೋದು 9.5 ಇಂಚಿದೆ. ನೋಡ್ತಿದ್ದೀರಾ, 9.5 ಇಂಚಿದೆ. ನಾವು 9.5 ಇಂಚನ್ನು ಇಟ್ಕೋಬೇಕಾಗತ್ತೆ. ನೋಡಿ, 9.5.
ಇಲ್ಲಿ 9.5 ಇಂಚನ್ನು ಇಟ್ಕೊಂಡಿದ್ದೀನಿ ನೋಡಿ. ಈಗ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಅದೆಲ್ಲ ಆದ ನಂತರನೂ ನಾವು ಸ್ಲೀವ್ಸನ್ನು ಇಟ್ಟು ನೋಡ್ಕೋಬೋದು. ನೋಡಿ, ಸ್ಲೀವ್ಸನ್ನು ಇಟ್ಟಾಗ ಇಲ್ಲಿ ಮಾರ್ಜಿನ್ಗೆ ಹೋಯ್ತು, ಇಲ್ಲೂ ಮಾರ್ಜಿನ್ಗೆ ಹೋಯ್ತು. ಇಲ್ಲಿ ನೋಡಿ, ಇದು ಹೊಲಿಗೆ ಬಂತು, ಇದು ಮಾರ್ಜಿನ್ಗೆ ಹೋಯ್ತು, ಇದು ಹೊಲಿಗೆ ಬಂತು, ಇದು ಮಾರ್ಜಿನ್ಗೆ ಹೋಯ್ತು. ಇದಿಷ್ಟು ನೀಟಾಗಿದ್ದರೆ ನಮಗೆ ಪರ್ಫೆಕ್ಟ್ ಆದಂಥ ಸ್ಲೀವ್ಸ್ ನಮಗೆ ಸಿಗತ್ತೆ. ನೋಡಿ, ಈಗ ನಾವು ಇದಕ್ಕೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋದು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಂಡ ನಂತರ ಏನು ಮಾಡಬೇಕು, ನಾವು ಇದಕ್ಕೆ ಡೌನಿಂಗನ್ನು ತೆಗಿಬೇಕಲ್ವಾ. ಡೌನಿಂಗ್ ತೆಗಿಯೋಕ್ಕೂ ಮುಂಚೆ ಸ್ಲೀವ್ಸ್ ಲೂಸ್ ಏನಿದೆ ನೋಡಿ, ಸ್ಲೀವ್ಸ್ ಲೂಸು ಬಂದು ಇಲ್ಲಿಂದ ಇಲ್ಲಿವರೆಗೂ ಇದೆ. ಸ್ಲೀವ್ಸ್ ಲೂಸು ಈ ರೀತಿ ಬಂದಿದೆ ನೋಡಿ. 5.5 ಇಂಚು ಪರ್ಫೆಕ್ಟಾಗಿ 5.5 ಇಂಚಿದೆ. 5.5 ಇಂಚಿಗೆ ನಾವು ಇಲ್ಲೊಂದು ಮಾರ್ಕನ್ನು ಮಾಡ್ಕೊಳ್ಳೋದು. ನೋಡಿ, ಇಲ್ಲಿಂದ ನೋಡಿ ಸ್ಟ್ರೈಟಾಗಿ ಈ ರೀತಿ ಇಟ್ಕೊಳ್ಳೋದು. ನೋಡಿ, ಕಾಣಿಸ್ತಿದೆಯಾ? ಪರ್ಫೆಕ್ಟಾಗಿ ಕಾಣಿಸ್ತಿದೆ. ಈಗ ನಾವು 5.5 ಇಂಚು, ಇಲ್ಲಿ ನಾವು 5.5 ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ನೋಡಿ, 5.5 ಇಂಚ್ ಆಯ್ತಲ್ವ. ಈಗ 5.5 ಇಂಚ್ ಆಯಿತು. ಇಲ್ಲಿ ಬಂದು ನಮಗೆ ಇದು ಇಡ್ತು ಬಂದು ಕೆಳಗಡೆ ಇಲ್ಲಿಂದ ಡೌನಿಂಗು ಎಷ್ಟು ತಗೋಬೇಕು ಅನ್ನುವಂಥದ್ದು. ನೋಡಿ, ಇಲ್ಲಿಂದ ನಾವು ಸ್ಟ್ರೈಟಾಗಿ ಈ ರೀತಿ ಇಟ್ಕೊಂಡ್ರೆ ಇಲ್ಲಿಗೆ ಹೊಲಿಗೆ ಬರುತ್ತೆ. ಬಂದಾಗ ಹಾಫ್ ಇಂಚು ಮಾರ್ಜಿನನ್ನು ಬಿಡಬೇಕಾಗತ್ತೆ. ಇಷ್ಟಾಯಿತು. ಈ ರೀತಿ ತಗೊಂಡಾಗ ಇಲ್ಲಿ ಎಷ್ಟು ಬಂತು ನೋಡೋಣ. ಈಗ 3.5 ಇಂಚು ಬಂತು, ಕರೆಕ್ಟಾಗಿದೆ. ಯಾಕೆ ಅಂತೀರಾ, ಈ ರೀತಿ ಮಾಡಿದ್ರು ಆಯಿತು, ನಾವು ಫಾರ್ಮುಲಾ ರೀತಿ ಹೋದ್ರೂ ಈಗ ನಾವು 10 ಇಂಚು ಒಳಗಡೆ ಬಂದಾಗ ಲೆಂತು ನಾವು 3.5 ಇಂಚನ್ನು ತಗೋತೀವಿ. 10 ಇಂಚು ಮೇಲ್ಪಟ್ಟು 11 12 ಇಂಚು ಬಂದಾಗ ನಾವೇನು ಮಾಡಬೇಕು, 4 ಇಂಚನ್ನು ಡೌನಿಂಗನ್ನು ಕೊಟ್ಕೋಬೇಕಾಗತ್ತೆ. ಈಗ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನನ್ನು ಬಿಟ್ಕೋಬೇಕು. ನೋಡಿ, ಇಲ್ಲಿಂದ 2 ಇಂಚು ಮಾರ್ಜಿನನ್ನು ಬಿಟ್ಕೊಂಡ್ವಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಗೆರೆ, ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಗೆರೆ. ಇಲ್ಲಿಂದ ಇದು ಆಯಿತು. ಈಗ ಇಲ್ಲಿಂದ ಪಾಯಿಂಟ್ ಏನಿದೆಯಲ್ಲ, ಇಲ್ಲಿಂದ 1-1.5 ಇಂಚುವರೆಗೆ ನಾವು ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಇದು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಏನು ಬರುತ್ತೆ ನೋಡಿ, 6.5 ಇಂಚು. 6.5 ಅಂತಂದರೆ 3, 3 ಕಾಲು, 3 ಕಾಲ್ಗೊಂದು ಮಾರ್ಕನ್ನು ಮಾಡಿಕೊಂಡ್ರೆ ಇಲ್ಲಿ ಮಧ್ಯಕ್ಕೆ ಒಂದು ನಮಗೆ ಪಾಯಿಂಟ್ ಸಿಕ್ತು. ಪಾಯಿಂಟ್ ಸಿಕ್ಕಿದಾಗ ಇಲ್ಲಿ ನೋಡಿ, ಈ ರೀತಿ ಬರಬೇಕು ಶೇಪ್. ಈ ರೀತಿ ಶೇಪ್ ಬಂದಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಶೇಪ್ ಈ ರೀತಿ ಬರುತ್ತೆ.
ಈ ರೀತಿ ಬರುತ್ತೆ. ಇಲ್ಲ ಹಾಫ್ ಇಂಚ್ ಕೆಳಗಡೆಗೆ ಹಾಫ್ ಇಂಚ್ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ನಮಗೆ ಪರ್ಫೆಕ್ಟ್ ಆದಂಥ ಸ್ಲೀವ್ಸ್ ಸಿಕ್ತು. ಈಗ ನಾವು ಇದನ್ನು ನೋಡ್ಕೊಳ್ಳೋದು ಯಾವ ರೀತಿ ನೋಡ್ಕೊಳ್ಳೋದು ನೋಡಿ. ಈಗ ಇದು ಪರ್ಫೆಕ್ಟಾಗಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ನೋಡಿ, ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿಂದ ನೋಡಿ ಕರೆಕ್ಟಾಗಿದೆ, ಕರೆಕ್ಟಾಗಿ ಬಂತಲ್ವ? ಈ ರೀತಿ ನಾವು ಕಟಿಂಗನ್ನು ಮಾಡ್ಕೊಳ್ಳೋದು, ಚೆಕ್ ಮಾಡ್ಕೊಳ್ಳೋದು ಕರೆಕ್ಟಾಗಿದೆಯಾ, ಈ ಸ್ಲೀವ್ಸ್ಗೆ ಹಾರ್ಮೋಲ್ಗೆ ಈ ಸ್ಲೀವ್ಸು ಕರೆಕ್ಟಾಗಿ ಸೆಟ್ ಆಗುತ್ತಾ ಅಂತ ನೋಡ್ಕೋಬೇಕು. ಈಗ ನಾವು ಈ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಇಲ್ಲಿ ನಾನು ಈ ರೀತಿ ಸ್ಲೀವ್ಸನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಇಲ್ಲಿಗೆ ಒಂದು ನ್ಯಾಚ್ ಮಾಡ್ಕೊಂಡೆ. ಮಾಡ್ಕೊಂಡ ನಂತರ ಇಲ್ಲಿ ಏನು ಮಾಡಬೇಕು, ಈಗ ನೋಡಿ, ಇಲ್ಲಿ ಹಾಫ್ ಇಂಚ್ ಅಷ್ಟೇ, ಹಾಫ್ ಇಂಚ್ ನಮಗೆ ಏನು ಸಿಕ್ತು, ಮಾರ್ಜಿನ್ಗೆ ಶೇಪ್ ಸಿಕ್ತು. ಶೇಪು ಫ್ರಂಟಲ್ಲಿ ಶೇಪ್ ಬರಬೇಕು. ಈಗ ನಮಗೆ ಪರ್ಫೆಕ್ಟ್ ಆದಂಥ ಸ್ಲೀವ್ಸ್ ಸಿಕ್ಕಾಯಿತು. ಈಗ ನಮಗೆ ಪರ್ಫೆಕ್ಟ್ ಆಗಿರುವಂಥ ಸ್ಲೀವ್ಸ್ ಸಿಕ್ಕಿದೆ. ಈಗ ನೋಡಿದ್ರಲ್ಲ, ಈಗ ನೋಡೋಣ. ಈಗ ನೋಡಿ, ಈಗ ಬಾಡಿ ಪಾರ್ಟನ್ನು ಕಟ್ ಮಾಡುವಂಥ ಟೈಮು ಈಗ ನೋಡ್ಬೋದು. ಈಗ ಫಸ್ಟು ಬಾಡಿ ಪಾರ್ಟನ್ನು ಯಾವ ರೀತಿ ಅಳತೆ ತಗೊಳ್ಳೋದು, ಫಸ್ಟು ನೀಟಾಗಿ ಯಾವ ರೀತಿ ಅಳತೆ ತಗೊಳ್ಬೇಕು ಅನ್ನುವಂಥದ್ದು ಈ ರೀತಿ ನೋಡಿ. ಉಪ್ಪಟ್ಟಿ ಇದೆಯಲ್ಲ, ಈ ಉಪ್ಪಟ್ಟಿಯಿಂದ ಹಿಡಿದು ನಾವಿಲ್ಲಿ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿ ಎಷ್ಟು ನಮಗೆ 9 2 ಕಡ್ಡಿ ರೆಡಿ ಇದೆ. ಆದರೆ ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಹೊಲಿಗೆ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಬೇಕೇ ಆಗಿಲ್ಲ, ಇಷ್ಟೊಂದು ತುಂಬಾ ಇಷ್ಟೆಲ್ಲ ರೂಡಾಗಿ ಕಾಣಿಸುತ್ತೆ ನೋಡಿ. ಅಳತೆ ಬ್ಲೌಸಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ 1 2 3 4 5 5 ಹೊಲಿಗೆ ಹಾಕಿಸಿ ಇಷ್ಟೆಲ್ಲ ಖಾಲಿ ಬಿಡಿಸಿದ್ದಾರೆ. ಅದನ್ನೇ ಹೇಳೋದು, ಕಸ್ಟಮರ್ಸು ತುಂಬ ಒಂಥರ ಕಣಿಯಾಡುವಂಥ ಕಸ್ಟಮರ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತೀರಾ, ಈಗ ನೋಡಿ ಇಷ್ಟೆಲ್ಲ ಅವಶ್ಯಕತೆ ಇಲ್ಲ, ಇಷ್ಟೊಂದು ದಪ್ಪ ಯಾರೂ ಆಗಲ್ಲ. ಆದ್ರೂ ಇಷ್ಟೊಂದು ಬಟ್ಟೆ ಬಿಡಿಸಿದ್ರೆ ಏನಾಗುತ್ತೆ ಅಂದರೆ, ನಾವು ವೇರ್ ಮಾಡಿದಾಗ ಇದೆಲ್ಲ ಈಚೆ ಬಂದಂಗೆ ಕಾಣಿಸುತ್ತೆ, ಅಸಹ್ಯವಾಗಿ ಕಾಣಿಸುತ್ತೆ. ಆಗೇನಂತಾರೆ, ನೀವು ಚೆನ್ನಾಗಿ ಹೊಲ್ದಿಲ್ಲ ಬ್ಲೌಸನ್ನು, ಆ ರೀತಿ ಎಲ್ಲ ಕಂಪ್ಲೇಂಟ್ ಬರುವಂಥದ್ದು. ಇಂಥವ್ರೆಲ್ಲರನ್ನೂ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅದಕ್ಕೆ ಉದಾಹರಣೆಗೆ ಅಂತ ನಿಮಗೆ ತೋರಿಸಿದ್ದಷ್ಟೇ, ನಮಗೇನು ಹಾಕ್ಕೊಡೋದು ಒಂದೆರಡು ಹೊಲಿಗೆ ಎಕ್ಸ್ಟ್ರಾ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಏನು ಮಾಡಬೇಕು, ನಾನು ಇಲ್ಲಿಂದ ಅಳತೆ ತಗೋತೀನಿ ಇದು ಎಷ್ಟಿದೆ ಅಂತ. ಯಾಕೆಂದರೆ ಇಷ್ಟೊಂದು ಬಿಡಬೇಕು ನೋಡಿ, 11 ರೆಡಿ ಫುಲ್ಲು 11 ಇದೆ. ನಾವು ಎಕ್ಸ್ಟ್ರಾ ಅರ್ಧ ಇಂಚು ಅಂದರೆ 11.2 ಇದೆ ನೋಡಿ. 11.2, 11.5 ಇದೆ ಹೆಚ್ಚು ಕಡಿಮೆ. ನಾನು 1 ಇಂಚು 12.25 ಇಡ್ತೀನಿ ಫುಲ್ಲು ಮಾರ್ಜಿನ್ ಸೇರಿಸಿ. ನೋಡಿ, ಅಲ್ಲಿಗೆ ನಮಗೆ 10 ಇಂಚು ರೆಡಿ ಬಂದಂಗಾಯಿತು, ಕರೆಕ್ಟಾಗಿದೆ ನೋಡಿದ್ರಲ್ಲ. ಈಗ ನಾನು ಸ್ಟ್ರೈಟಾಗಿ ಫುಲ್ಲು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಸ್ಟ್ರೈಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋದು. ಈ ಡಿಸೈನ್ ಇರುತ್ತೆ ಇದರಲ್ಲಿ ಬ್ಲೌಸು. ಇದನ್ನು ನಾವು ಲೈನಿಂಗಲ್ಲೇ ನಾವು ಸ್ಟಿಚಿಂಗ್ ಮಾಡುವಾಗಲೇ ಇದನ್ನು ಫಿನಿಶಿಂಗನ್ನು ಕೊಡುವಂಥದ್ದು. ನೋಡಿ, ಈ ರೀತಿ ಆಯ್ತಲ್ವ. ಈ ಎಕ್ಸ್ಟ್ರಾ ಬಟ್ಟೆನ ಎಸಿಬಾರ್ದು, ನಮ್ಮ ಕ್ರಾಸ್ ಬೆಲ್ಟ್ಗೆ ಉಪಯೋಗ ಆಗುತ್ತೆ. ನೋಡಿ, ಹೀಗಿದ್ದಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ ನಂತರ ಈಗ ಉದ್ದ ನಮಗೆ ವಿಡ್ತು ಸಿಕ್ಕಾಯಿತು. ಈ ವಿಡ್ತು ಸಿಕ್ಕಾದ ಮೇಲೆ ನಮಗೆ ಉದ್ದ ಬೇಕಲ್ವ, ಉದ್ದ ಎಷ್ಟು ಬೇಕು, ಬ್ಲೌಸಿನ ಲೆಂತ್ ಎಷ್ಟಿದೆ, ನಾವು ಎಕ್ಸ್ಟ್ರಾ ಎಷ್ಟನ್ನು ಇಟ್ಕೋಬೇಕಾಗತ್ತೆ ಅನ್ನುವಂಥದ್ದನ್ನು ಈಗ ನೋಡ್ಕೊಳ್ಳೋಣ. ಈಗ ನೋಡಿ, ಈಗ ಲೆಂತನ್ನು ಯಾವ ರೀತಿ ಕಂಡುಹಿಡಿಬೇಕು ನಾವು? ಈಗ ಬೆನ್ನು ಹಿಂದೆಯಿಂದನೇ ನಾವು ಲೆಂತನ್ನು ತೆಗಿಬೇಕಾಗತ್ತೆ. ನೋಡಿ, ಹಿಂದೆಯಿಂದನೇ ಈ ರೀತಿ ಲೆಂತನ್ನು ತೆಗೆದುಕೊಳ್ಳೋದು. ನೋಡಿ, ನಮಗೆ ಇಲ್ಲಿ ಲೆಂತ್ ಎಷ್ಟಿದೆ, 15 ಇಂಚಿದೆ. ನಮಗೆ 15 ಇಂಚು ಬೇಕಂದರೆ, ಎಕ್ಸಾಕ್ಟಾಗಿ ನಮಗೆ 15 ಇಂಚು ಬೇಕಂದರೆ ನಾವು ಅರ್ಧ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕು, 1 ಇಂಚು ಒಳಗಡೆ ಇಟ್ಕೊಂಡ್ರೆ ಸಾಕು ನಾವು. ಅದರಿಂದ ಫೋಲ್ಡಿಂಗ್ ಮಾಡೋದ್ರಿಂದ ನೋಡಿ, ಈ ರೀತಿ ಫೋಲ್ಡಿಂಗ್ ಮುಂದೆ ಎಷ್ಟಿರಬೇಕಾಗತ್ತೆ ತೋರಿಸ್ಕೊಡ್ತೀನಿ ನಾನು ನಿಮಗೆ. 15 ಇದೆ, 15.5 ಇಟ್ಕೊಂಡ್ರೆ ನಮಗೆ ಸಾಕು. ಅದೇ ಪರ್ಫೆಕ್ಟ್ ಅಳತೆಗೆ ಬಂದು ಕೂರುತ್ತೆ. ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಇಟ್ಕೊಂಡ್ರೆ ಕಾಣಿಸುತ್ತೆ ನಿಮಗೆ ನೋಡಿ, ಆಯ್ತಲ್ವಾ. ಈಗ ನಾನು ತೋರಿಸ್ತೀನಿ ಯಾವ ರೀತಿ ಇದನ್ನು ಇಟ್ಕೊಳ್ಳೋದು ಅಂತ. ನೋಡಿ, ಈಗ ಇಲ್ಲಿಂದ ಮೇಲ್ಗಡೆಯಿಂದ ನೋಡ್ತಿದ್ದೀರಲ್ಲ, ಈ ಮೇಲ್ಗಡೆಯಿಂದ ಕೆಳಗಡೆ ಪೀಸ್ ಎಷ್ಟಿದೆ, 15.5 ಇದೆ ಅಲ್ವಾ, 15.5 ಆಯಿತು. ಈಗ ಮೇಲ್ಗಡೆ ಪೀಸು ಎಷ್ಟಿರಬೇಕು ನೋಡಿ, ಮೇಲ್ಗಡೆ 15.5 ಇದ್ದರೆ 16, 16.5, 17 ಕರೆಕ್ಟಾಗಿದೆ. ನಮ್ಗೆ ಅಳತೆ ಎಲ್ಲೂ ಕಟಿಂಗ್ ಮಾಡೋಂಗಿಲ್ಲ, ಆ ಪೀಸು ಕರೆಕ್ಟಾಗಿದೆ ನಮ್ಗೆ ಅಳತೆಗೆ. ಈಗ ಅಳತೆಯಿಂದ ಏನು ಮಾಡಬೇಕು, ಈಗ ಬ್ಲೌಸನ್ನು ತೆಗೆದುಕೊಳ್ಳೋಣ. ಈ ಬ್ಲೌಸನ್ನು ತಗೊಂಡು ನೋಡಿ ಈ ರೀತಿ ಇಟ್ಕೋಬೇಕು. ಪರ್ಫೆಕ್ಟಾಗಿ ನಾವು ಅಳತೆ ತೆಗಿಬೇಕು ಅಂದರೆ ಈ ರೀತಿಯೇ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ಇಟ್ಕೊಂಡು ಇಲ್ಲಿ ಈ ಎಡ್ಜಿಂದ ಬ್ಲೌಸ್ ಸ್ಟಿಚ್ ಇದೆಯಲ್ಲ, ಈ ಎಡ್ಜಿಂದ ಈ ಎಡ್ಜ್ವರೆಗೂ ಕರೆಕ್ಟಾಗಿ ಮೆಜರ್ ನಾವು ನೋಡ್ಕೋಬೇಕಾಗತ್ತೆ. ನೋಡಿ, ನಮಗೆ ಎಷ್ಟು ಇಂಚು ಬೇಕಾಗತ್ತೆ ಅಂತ 11 ಇಂಚಿದೆ. ಈಗ ನಾನು ಇಲ್ಲಿ ನೋಡಿ, ಇಲ್ಲಿಂದ 11 ಅಂದರೆ 5.5 ಇಂಚು, ನಮಗೆ 5.5 ಇಂಚು ಬೇಕಾಗತ್ತೆ. ನಾವು ಇಲ್ಲಿ ಇದು ವಿಡ್ತ್ ಎಷ್ಟಿದೆ ಅಂತ ಈಗ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿ ಶೋಲ್ಡರ್ ಪಟ್ಟಿಯಿಂದ ನಮಗೆ ಈ ಕಡೆ ಸೈಡ್ ಗಂಟೆ ಎಷ್ಟಿದೆ, 3 ಇಂಚು ಬರುತ್ತೆ. ನಮಗೆ ಹಾಫ್ ಇಂಚು, 3.5 ಇಂಚು ನಮಗೆ ವಿಡ್ತು ಇಲ್ಲಿಂದ ಇಲ್ಲಿಗೆ ಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ 3.5 ಇಂಚು ಅಂದರೆ ನಮಗೆ ಇಲ್ಲಿ 2 ಇಂಚು ಸಿಕ್ತು. ನೋಡಿ, ಇಲ್ಲಿ 2 ಇಂಚು ನಮಗೆ ಸಿಕ್ತು. ಇಲ್ಲಿಂದ ಇಲ್ಲಿಗೆ ನಮಗೆ 5.5, 5 ಇಂಚಿದೆ. 5.5 ಅಂದರೆ ನಮಗೆ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ, ನಮಗೆ 5 ಇಂಚು ಬೇಕಾಗತ್ತೆ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋದು. ಹಾಕ್ಕೊಂಡ್ರಲ್ವ, ಇಲ್ಲಿ ಈಗ ನಾವೇನು ಮಾಡಬೇಕು, ಒಂದು ಹಾಫ್ ಇಂಚ್ ಒಳಗಡೆಗೆ ತಗೊಳ್ಳೋಣ. ತಗೊಂಡು ಇಲ್ಲಿ ನೋಡಿ, ಈ ರೀತಿ ಹಾಫ್ ಇಂಚು ತಗೊಂಡ್ವಿ ಅಲ್ವಾ. ಈ ರೀತಿ ತಗೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಆರ್ಮೋಲ್ ಅನ್ನುವಂಥದ್ದು ಸಿಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ 1.5 ಇಂಚು ಮತ್ತು ಇಲ್ಲಿಂದ 1 ಇಂಚು. ಈಗ ನಾವೇನು ಮಾಡಬೇಕು, ಇಲ್ಲಿಂದ ಎಷ್ಟಿದೆ, 5.75 ಇದೆ ನಮಗೆ. ಇಲ್ಲಿ 2.75 ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ 10 ಇಂಚು, 10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಮಾರ್ಕನ್ನು ಹಾಕ್ಕೊಂಡು ಈಗ ನಾವೇನು ಮಾಡಬೇಕು, ಇಲ್ಲಿ 2 ಇಂಚುವರೆಗೆ ಅಂದರೆ ನಾವು 2.5 ಇಂಚುವರೆಗೂ ನಾವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೋದು. ಇಲ್ಲಿ ಎಷ್ಟಿದೆ ಫ್ರಂಟ್ ನೆಕ್ ಬಂದು ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಫ್ರಂಟ್ ನೆಕ್ಕು ಎಷ್ಟಿದೆ, ಇಲ್ಲಿಂದ ಬಂದು ಹಾಫ್ ಇಂಚು 7 ಇಂಚಿದೆ. 7 ಇಂಚಿಗೆ ಒಂದು ಮಾರ್ಕು. 7 ಇಂಚು ಅಂದರೆ ಒಂದು ಹಾಫ್ ಇಂಚು ನಮಗೆ ಏನಕ್ಕೆ ಅಂದರೆ ನಮ್ಮ ಮಾರ್ಜಿನ್ಗೆ ಹೋಗುತ್ತೆ ನೋಡಿ, ಅದಕ್ಕೆ ಒಂದು ಹಾಫ್ ಇಂಚನ್ನು ಬಿಟ್ಟು ಇಲ್ಲಿ 2.5 ಇಂಚುವರೆಗೂ ನಾನು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿ ಒಂದು ಹಾಫ್ ಇಂಚು ನಾವು ಕಾಚಾ ಹುಕ್ಸ್ಗೆ ಒಂದು 1/4 ಇಂಚಷ್ಟು ಬಿಟ್ಟರೆ ಸಾಕು. ಸ್ಟಿಚಿಂಗ್ಗೆ ಎಷ್ಟು ಬೇಕಾಗುತ್ತೆಲ್ಲ ಅಷ್ಟು. ನೋಡಿ, ಇಷ್ಟನ್ನು ಬಿಟ್ಟು ನಾವು ಅಲ್ಲಿ ಅಳತೆಯನ್ನು ತಗೋಬೇಕು. ಈಗ ಇಲ್ಲಿ ಬಂದು ಇದಿಷ್ಟ ಆಯ್ತಲ್ವ, ಈಗ ಇಲ್ಲಿಂದ ನೋಡಿ ಇಲ್ಲಿ ಇದರ ಸಹಾಯದಿಂದ ನೋಡಿ ಈ ರೀತಿ ಇಟ್ಕೊಂಡು ಕೈಯಿಂದನೇ ಹಾಕಿದ್ರೆ ಇನ್ನೂ ಒಳ್ಳೆಯದು. ಕೈಯಿಂದನೇ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಇನ್ನೂ ನಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಅಭ್ಯಾಸನ ಕೈಯಿಂದನೇ ಮಾಡ್ಕೊಳ್ಳಿ ಅಂತಲೇ ನಾನು ಜಾಸ್ತಿ ನಿಮ್ಗೆ ಹೇಳ್ತಾ ಇರುವಂಥದ್ದು. ಇದು ಅಷ್ಟೇ, ಇಲ್ಲಿ ಒಳಗೆ ಇಲ್ಲಿಂದ ಮಾತ್ರ ನಾವು ಇಲ್ಲಿಂದ ಸ್ಟ್ರೈಟ್ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು. ಈಗ ನೋಡಿ, ಇಲ್ಲಿಗೊಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ಏನಕ್ಕೆ ಹಿಂಗೆ ಕೊಟ್ಟೆ ಅಂದರೆ ಇದು ಒಸಿ ಒಳಗಡೆಗೆ ಈ ರೀತಿ ತಗೊಂಡಾಗ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಾತ್ರ, ಇಲ್ಲಿ ಮಾಮೂಲಿ ಸ್ಟ್ರೈಟಾಗಿ ಹೋಗಬೇಕು. ಈಗ ಹಿಂದೆ ಬ್ಯಾಕ್ ನೆಕ್ ಏನಿದೆಯಲ್ಲ, ಆ ಬ್ಯಾಕ್ ನೆಕ್ಕನ್ನು ನೋಡೋಣ. ಇಲ್ಲಿ ಬ್ಯಾಕ್ ನೆಕ್ ಬಂದು ನಮಗೆ ನೋಡಿ 10.5 ಇಂಚಿದೆ. 10.5 ಇಂಚನ್ನು ಇಟ್ಕೊಳ್ಳೋಣ. ಅದನ್ನು ಯಾವ ಶೇಪ್ ಬೇಕು ಆ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. 10.5. ಈಗ ಇಲ್ಲಿ ಬಂದು 4 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಪುನಃ ಇಲ್ಲಿ 3 ಇಂಚು. ಈಗ ಎಲ್ಲ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಂಡು ಇಲ್ಲಿಂದ ಸ್ಟ್ರೈಟಾಗಿ ಕ್ರಾಸಾಗಿ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 2.5 ಇಂಚು ಬರುತ್ತೆ. ಅಲ್ಲಿಂದ ಸ್ವಲ್ಪ ಕ್ರಾಸಾಗಿ ಬೆಂಡನ್ನು ಮಾಡ್ಕೋಬೇಕಾಗತ್ತೆ. ಈಗ ನಾವು ಇದಕ್ಕೆ ಸೊಂಟದ ಅಳತೆ, ವೇಸ್ಟ್ ಪಾಯಿಂಟ್ ಇಲ್ಲಿ ನೋಡಿ, ಹುಕ್ಕಿಂದನೇ ಹಿಡಿಬೇಕು. ಹುಕ್ಕಿಂದನೇ ಹಿಡಿದು ಇಲ್ಲಿ ಕಾಜಾ ಪಟ್ಟಿವರೆಗೆ ಮಾತ್ರ 28.5 ಇದೆ. ನಾವು ಇದನ್ನು ಎಷ್ಟಕ್ಕೆ ಮಾಡ್ಕೋಬೇಕು? 14, ಅಲ್ಲಿಗೆ 7 ಕಾಲು, 7 2 ಗೆರೆ ಬರುತ್ತೆ. ಇಲ್ಲಿಂದ ಇಲ್ಲಿಗೆ 7, 7 ಕಾಲು, 7.5ನೇ ಇಟ್ಕೊಳ್ಳೋಣ. ನೋಡಿ, 7 ಕಾಲು, ಅಲ್ಲಿಂದ 1 ಇಂಚು, 1 ಇಂಚು ಎಕ್ಸ್ಟ್ರಾ ಇಡಬೇಕಾಗತ್ತೆ. ನಾನು ತೋರಿಸಿದ್ನಲ್ಲ ಇಷ್ಟು 2 ಇಂಚು ನಮಗೆ ಮಾರ್ಜಿನ್ ಬಿಟ್ಟರೆ ಇದು ಎಕ್ಸ್ಟ್ರಾ. ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ಅವರು ನಾನು ತೋರಿಸಿದ್ನಲ್ಲ ಆಗಲೇ, ಅಷ್ಟು ಎಕ್ಸ್ಟ್ರಾ ಅವರು ಇದು ಬಿಟ್ಕೊತಾರೆ. ಅಷ್ಟೇನು ಅವಶ್ಯಕತೆ ಬೇಕಾಗಲ್ಲ. ಅವ್ರು ಬೇಕು ಅಂದಿರೋದ್ರಿಂದ ನಾವೇನು ಮಾಡೋದಕ್ಕಾಗೋದಿಲ್ಲ. ಇಷ್ಟು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ನ ಅವ್ರು ಕೇಳಿರುವಂಥದ್ದು, ಅಷ್ಟು ಅವಶ್ಯಕತೆ ಬೀಳೋದೇ ಇಲ್ಲ ಅಲ್ಲಿ. ಈಗ ನೋಡಿ, ಇದಿಷ್ಟ ಆಯಿತು. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನೋಡಿ, ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಾಯಿದ್ದೀನಿ.
ಈಗ ನೆಕ್ಕು ಇನ್ನೂ ಒಂದು ಸತಿ ನೀವು ಇದನ್ನು ಅಬ್ಸರ್ವ್ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿದೆ. ಈಗ ಇಲ್ಲಿ ಫ್ರಂಟ್ ನೆಕ್, ಈಗ ಇಲ್ಲಿ ಫಸ್ಟು ಹಾರ್ಮೋಲ್ ಹತ್ರ ತೆಗೆದುಬಿಡ್ತೀನಿ ನಾನು. ನೋಡಿ, ಈಗ ಇಲ್ಲಿ ಈಗ ನಾವು ಇದಕ್ಕೆ ಶೇಪನ್ನು ತೆಗಿಬೇಕಲ್ಲ. ನೋಡಿ, ಇದಾಯ್ತಲ್ವಾ. ಈಗ ನಾವೇನು ಮಾಡಬೇಕು, ಫ್ರಂಟ್ ಆಯಿತು, ಬ್ಯಾಕಲ್ಲಿ ನೋಡಿ, ಈ ಬ್ಯಾಕಲ್ಲಿ ನಾವು ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡು ಈಗ ನಾವು ಎಷ್ಟು ಬ್ರಾಡ್ ಬೇಕಂದರೆ ಸ್ವಲ್ಪ ಬ್ರಾಡಾಗಿ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಇದು ಸಾಕಾಗತ್ತೆ. ನೋಡಿ, ಇದಿಷ್ಟ ಆಯ್ತಲ್ವ. ಈಗ ಅಲ್ಲಿಗೂ ನಾನು ಬ್ರಾಡ್ ಎಷ್ಟು ಕೊಟ್ಟಿದ್ದೀನಿ, 3 ಇಂಚಿದೆ. ಅಷ್ಟು ಬೇಕು ಅಂದರೆ ಇಟ್ಕೊಳ್ಳಿ, ಇಲ್ಲಾಂದರೆ 2.5 ಇಂಚ್ಗೆ ನಿಮಗೆ ಎಷ್ಟು ಬ್ರಾಡ್ ಎಷ್ಟು ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಇದಕ್ಕೆ ಒಂದು ಡಿಸೈನನ್ನು ಕೊಡ್ತಿದ್ದೀನಿ. ಅದಕ್ಕೂ ಮೊದಲು ನಾವು ಫಸ್ಟು ಸೊಂಟನ ಇನ್ನೊಂದು ಸತಿ ಸೊಂಟದ ಲೆಂತು ಸರಿಯಾಗಿದೆಯಾ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, ಸರಿಯಾಗಿದೆ. ಈಗ ನೋಡ್ಬೋದು. ಈಗ ನೋಡಿ, ಈ ರೀತಿ ಈ ರೀತಿ ಈ ರೀತಿ ಕೊಟ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಮತ್ತು ಇಲ್ಲಿ ನಾವು ಎಷ್ಟು 7.5ಗೆ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, 7.5 ಅಂದರೆ 8.5ಗೆ ಒಂದು ಮಾರ್ಕ್ ಮಾಡಿದ್ನಲ್ಲ, ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋದು. ಇಲ್ಲಿಂದ ಇಲ್ಲಿಗೆ 10. ಫಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ನಂತರ ಇದಾಯ್ತಲ್ವ. ಈಗ ಇದರಿಂದ ಎಷ್ಟು 8.5 ಇಲ್ಲಿಗೆ ಒಂದು ಪಾಯಿಂಟನ್ನು ಮಾಡಿ ಆ ಕಡೆ ನೋಡಿ 1 ಇಂಚ್ಗೆ ಆ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್, ಮಧ್ಯ ಒಂದು 3 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ನೋಡಿ ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋದು. ಇಲ್ಲಿಗೂ ಅಷ್ಟೇ ಇಲ್ಲಿಗೂ ಅಷ್ಟೆ. ಇಲ್ಲಿ ಈ ರೀತಿ ಬರುತ್ತೆ. ಇದಿಷ್ಟನ್ನು ನಾವು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಸ್ಟಿಚಿಂಗ್ ವೀಡಿಯೋನ ಮಿಸ್ ಮಾಡ್ಕೋಬೇಡಿ, ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಿ ನೋಡಿ. ಈಗ ಕಟಿಂಗ್ ಮಾಡೋಣ. ಈ ರೀತಿ ಬ್ರಾಡ್ ಹಾಕ್ತಾರೆ ಅಂದರೆ ಮಾತ್ರ ನೀವು ಆ ಬ್ರಾಡನ್ನು ತೆಗಿಬೇಕಾಗತ್ತೆ ಕೆಳಗಡೆ, ಇಲ್ಲ ಅಂದರೆ ಬ್ರಾಡ್ ತುಂಬಾ ಆಗೋಗುತ್ತೆ. ಹಾಕೊಳ್ಳಲ್ಲ ಅನ್ನುವಂಥವ್ರಿಗೆಲ್ಲ ನೀವು ತೆಗೆಯೋದಕ್ಕೆ ಹೋಗಬಾರ್ದು. ಸ್ವಲ್ಪ ಬ್ರಾಡ್ ಆಯಿತು ಅಂದರೂ ಪೀಸ್ ಹಾಳಾಗುತ್ತೆ ನೋಡಿ. ಈಗ ನೋಡಿದ್ರಲ್ಲ, ಈಗ ಡಿಸೈನ್ ಆಗಿರುವಂಥ ಬ್ಲೌಸ್ ಈ ಬ್ಯಾಕ್ ನೆಕ್ ರೆಡಿಯಾಗಿದೆ, ಮತ್ತು ಫ್ರಂಟ್ ರೆಡಿ ಇದೆ ನೋಡಿ, ಫ್ರಂಟು ರೆಡಿ ಇದೆ, ಮತ್ತು ಇದಕ್ಕೆ ಸ್ಲೀವ್ಸು ಕೂಡ ರೆಡಿ ಇದೆ. ನೋಡಿದ್ರಲ್ಲ, ಇಷ್ಟು ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಮಾಡುವಂಥ ವಿಧಾನ ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.